ಸತ್ಯ ಮತ್ತು ನಿಜ ಇದ್ರ ಮೇಲೆ ನಡಿಬೇಕಾಗುತ್ತೆ. ಕೆಲಸ ಆಗಿದ್ದರೆ ನಿಜ, ಕೆಲಸ ಆಗಿಲ್ಲ ಅಂದರೆ ಸುಳ್ಳು ಅಂತಕ್ಕಂಥದ್ದು. ಯಾಕೆಂದರೆ ಸುಳ್ಳು ಸತ್ಯ, ಅದಕ್ಕೆ ನಾವು ಕೂಡ ಹೇಳಿದ್ವಲ್ಲ ಖಾಲಿ ಚೊಂಬು ಅಂತ. ಖಾಲಿ ಚೊಂಬು ಯಾಕೆ ಅವ್ರು ಹೇಳಿದ್ರು? ಅವರು ಅಕ್ಷಯ ಪಾತ್ರೆ ಹೇಳಿದ ತಕ್ಷಣ ಅಕ್ಷಯ ಪಾತ್ರೆ ಆಗಲ್ಲ. ಜನರು ಸೂಕ್ಷ್ಮವಾಗಿ ನೋಡ್ತಾ ಇರ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಜನರ ಭಾವನೆಗಳು ಮತ್ತು ವಿಶ್ವಾಸ, ಅವರ ವಿಚಾರ ಮತ್ತು thinking levels have gone in a different. ಅವ್ರು ಬೇರೆ ಥರ ಚಿಂತನೆ ಮಾಡ್ತಾ ಇದ್ದಾರೆ. ನಮಗೆ ಯಾರು ಸಹಕಾರ ಮಾಡ್ತಾರೆ ಆ ಸರ್ಕಾರಕ್ಕೆ ನಾವು ಸಹಕಾರ ಮಾಡಬೇಕು ಅಂತೇಳಿ. ಮತ್ತು ನಾನು ವೈಯಕ್ತಿಕವಾಗಿ ಗೀತಾ ಶಿವರಾಜ್ಕುಮಾರ್ ಅವರ ಅಭ್ಯರ್ಥಿ ಆದಮೇಲೆ ನಾವು ಕೂಡ ಜನರ ಜೊತೆಗೆ ಮಾಹಿತಿ ಹೋಗ್ತಾ ಇರೋದ್ರಲ್ಲಿ ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ ಆಗಬೇಕು. ಯಾಕೆಂದರೆ BJPಯವ್ರ ಪ್ರಣಾಳಿಕೆಯಲ್ಲಿ ನ್ಯಾಷನಲ್ ಹೈವೇ ಮುಗಿದೋಗಿದೆ, ಅದಿನ್ನೂ ಯಾರೂ ಓಡಾಡಿಲ್ಲ, ಯಾಕೆಂದರೆ ಅದು ಮುಗ್ದಿಲ್ಲ. ಇಂಥ ಹೇಳಿಕೆಗಳನ್ನು ತಗೊಂಡು ಫೋಟೋ ಗೀಟೋ ಹಾಕ್ಕೊಂಡು ಮನೆ ಮನೆಗೆ ಹೋಗಿ ನಾನು ಈ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಓಟ್ ಬರೋದಿಲ್ಲ. ಅದು ನಿಜ ಇರಬೇಕಾಗ್ತದೆ. ಜನರು ಕೂಡ ಅದನ್ನ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಇಂಡಸ್ಟ್ರಿ ಬಗ್ಗೆ ಮತ್ತು ಟೂರಿಸಂ ಬಗ್ಗೆ ಹೆಚ್ಚು ಒತ್ತನ್ನು ಕೊಡ್ತಕ್ಕಂಥದ್ದು, ಮತ್ತು ಈ ಅರಣ್ಯ ಭೂಮಿ ಸಾಗುವಳಿದಾರರದ್ದು ತುಂಬ ವರ್ಷದಿಂದ ಅದು ಸಮಸ್ಯೆ ಆಗಿದೆ. 15 ವರ್ಷ ಸಂಸದರು ಇವರೇ ಇದ್ದರು, ಒಂದು ದಿವಸ ಇದ್ರ ಬಗ್ಗೆ ಜವಾಬ್ದಾರಿಯುತವಾಗಿ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿಲ್ಲ. ಈಗ ಜನರು ಆ ಬದಲಾವಣೆಯನ್ನು, ಇಲ್ಲ ಕಾಂಗ್ರೆಸ್ ಪಕ್ಷ ಏನಾದರೂ ಒಂದು ಮಾತು ಕೊಟ್ಟರೆ, ಇಲ್ಲ ಬಡವ್ರ ಪರವಾಗಿ ಯಾವ್ದಾದ್ರು ಒಂದು ನಿರ್ಧಾರ ತಗೊಂಡ್ರೆ ಕಾಂಗ್ರೆಸ್ ಪಕ್ಷ ತಗೊಳುತ್ತೆ ಅಂತಕ್ಕಂಥ ವಿಶ್ವಾಸ ಇರೋದ್ರಿಂದ ನನಗನ್ಸುತ್ತೆ ಗೀತಾ ಶಿವರಾಜ್ಕುಮಾರ್ ಅವರು ಕೂಡ ಎಲ್ಲ ಕಡೆ ಅಷ್ಟೇ, ಗೀತಾ ಶಿವರಾಜ್ಕುಮಾರ್ ಅವರು ಅದನ್ನೇ ಹೇಳ್ತಾ ಇದ್ದಾರೆ, ಇಲ್ಲ ಹೋಗಬೇಕು, ನಾವು ಕೆಲಸ ಮಾಡಬೇಕು, ನಾನು ಮಾಡ್ತೀನಿ, ನನಗೆ ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಟೀಕಾ ಟಿಪ್ಪಣಿಗಳು ಕೆಲವರೆಲ್ಲ ಹಗುರವಾಗಿ ಮಾತಾಡಿದ್ದಾರೆ, ಅದ್ರ ಬಗ್ಗೆ ನಾನೇನು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ. ಗೀತಾ ಶಿವರಾಜ್ಕುಮಾರ್ ಅವರು 100ಕ್ಕೆ 100 ಗೆದ್ದೇ ಗೆಲ್ತಾರೆ. ಯಾಕೆಂದರೆ ಗ್ಯಾರಂಟಿಗಳು ಆ ವಿಶ್ವಾಸದ ಮೇಲೇ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿದೆ ಅಂತ ಹೇಳಿದರೆ ಆ ಗ್ಯಾರಂಟಿಗಳು ರಾಷ್ಟ್ರ ಮಟ್ಟದಲ್ಲೂ ವರ್ಕೌಟ್ ಆಗಲೇಬೇಕು. ಯಾಕೆಂದರೆ ಜನರಿಗೆ ಇಲ್ಲಿಲ್ಲ, ಈಗ ಹೊಟ್ಟೆ ಹಸಿವು ಇಲ್ಲ ಆಗಿದೆ, ಅವ್ರಿಗೆ ಅರ್ಥ ಆಗಿದೆ, ಜನರು ಬದಲಾವಣೆಯನ್ನು ತಗೊಳ್ತಾರೆ. ಗ್ಯಾರಂಟಿನ ಮನೆ ಮನೆಗೆ ಹೋಗ್ತಕ್ಕಂಥ ಕೆಲಸವನ್ನು ನಮ್ಮ ಕಾರ್ಯಕರ್ತರು ಮುಖಂಡರು ಮಾಡಿದಾರಲ್ಲ, ಅದೇ ನಮಗೆ ಭಾಳ ದೊಡ್ಡ ಮಟ್ಟದ ಶಕ್ತಿ. ಗೀತಕ್ಕನ ಕೆಲಸ ಈ ಗೆಲುವಿನ ನಂತರ ಸೇವೆ ಮೂಲಕ ಅವರು ಆ ವಿಶ್ವಾಸವನ್ನು ಉಳಿಸ್ಕೊಂಡು ಹೋಗ್ತಾರೆ ಅಂತ ವಿಶ್ವಾಸ.